ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದೆ ಅಂದರೂ ಕೂಡ ಅವರು ಎಚ್ಚೆತ್ಕೊಳಲ್ವಲ್ಲ. ಪಲ್ಲಾಗಟ್ಟಿ ಲೇಔಟ್ನಲ್ಲಿ ಕಮಿಷನರ್ ಏನಿದ್ದಾರೆ ಅವ್ರಿಗೆ ದೂರು ಕೊಟ್ಟರು ಕೂಡ ಯಾಕೆ ಈ ಬಗ್ಗೆ ಗಮನ ಕೊಟ್ಟಿಲ್ಲ?
ಆಯುಕ್ತರು ವಿಶ್ವೇಶ್ವರರವರು ಎಮ್ಮೆ ಚರ್ಮದ ಅಧಿಕಾರಿ ಈತ.
ವಿಶ್ವೇಶ್ವರ ಬದರ್ಗಡೆಯವರು ಕಡಿಮೆ ಅಂದರೆ ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಲಂಚ ತಿಂದಿರ್ಬೋದು ಅಧಿಕಾರಿಗಳು.
ಆಯುಕ್ತರಿಗೆ ಅಧಿಕಾರಿಗಳಿಗೆ ಕಾಸು ಕೊಟ್ಟರೆ ಏನು ಬೇಕಾದ್ರೆ ಮಾಡ್ತಾರೆ, ಅದಕ್ಕೆ ಇದು ಜೀವಂತ ಸಾಕ್ಷಿ.
ತಿಪಟೂರು ನಗರಸಭೆ ಅಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಅಧಿಕಾರಿಗಳಿಗೆ ಲಂಚ ರೂಪದಲ್ಲಿ ಹೋಗ್ತಾ ಇದೆ ಅನ್ನೋ ಒಂದು
ನಿಮ್ಗೇನು ಮಾನ ಮರ್ದಿಲ್ವ? ನಿಮಗೆ ಗೊತ್ತಾಗ್ಬೇಕಂದ್ರೆ ಲೋಕಾಯುಕ್ತ ಭೇಟಿ ನೀಡಬೇಕೀಗ. ಅವ್ರ ಹತ್ರ ಎಷ್ಟು ನೀವು ಲಂಚ ಯಾಕೆ ತಿಂದಿರ್ಬೇಕು?
ಉದಾಹರಣೆ ಅಷ್ಟೇ, ತಿಪಟೂರಿನಲ್ಲಿ ಇನ್ನೂ ಹಲವಾರು ಕಟ್ಟಡಗಳು ಅನಧಿಕೃತ ನಿರ್ಮಾಣಗಳಿದೆ.
ಅಧಿಕಾರಿಯಾಗಿ ನೀವು ಮುಂದುವರೆಯೋದಕ್ಕೆ ನೀವು ಯೋಗ್ಯತೆ ಇಲ್ಲದ ಇರತಕ್ಕಂಥ ಒಬ್ಬ ವ್ಯಕ್ತಿ ನೀವು. ನಮಸ್ಕಾರ ಆನ್ಲೈನ್ ಟಿ ವಿ ವೀಕ್ಷಕರೇ, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ ಅಧಿಕಾರಿಗಳಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ ಆಗ್ತಿದೆ. ವ್ಯಕ್ತಿ ಒಬ್ಬರು ತುಮಕೂರು ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡ್ತಾರೆ. ತಿಪಟೂರು ತಾಲೂಕಿನಲ್ಲಿ ಬಹುತೇಕವಾಗಿ ಅಕ್ರಮ ಕಟ್ಟಡಗಳು ತಲೆ ಎತ್ತಿದೆ ಅಂತೇಳಿ. ಜೊತೆಗೆ ತಿಪಟೂರಿನ ನಗರಸಭೆ ಪೌರವಾಯುಕ್ತರು ವಿಶ್ವೇಶ್ವರ ಅಂತೇಳಿ ಇವ್ರಿಗೂ ಕೂಡ ಮನವಿ ಮಾಡ್ತಾರೆ. ಜೊತೆಗೆ ಬೆಸ್ಕಾಂ ಅಧಿಕಾರಿಗಳಿಗೂ ಕೂಡ ಮನವಿ ಮಾಡ್ತಾರೆ. ಬೆಸ್ಕಾಂ ಅಧಿಕಾರಿಗಳು ಯಾಕೆ ಮನವಿ ಮಾಡ್ತಾರೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ.
ತಿಪಟೂರು ನಗರಸಭಾ ವ್ಯಾಪ್ತಿನಲ್ಲಿ ನಡೀತಿರುವಂಥ ಅಲ್ಲಿನ ಅಂದರೆ ಅಲ್ಲಿನ ಪುರಸಭೆ ಕಾರ್ಪೊರೇಷನ್ ಏನಿದೆ ತಿಪಟೂರು ನಗರಸಭೆ, ಅಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೇವೆ. ತಿಪಟೂರು ನಗರದ ವ್ಯಾಪ್ತಿನಲ್ಲಿ ಅನ್ಆಥರೈಸ್ ಕನ್ಸ್ಟ್ರಕ್ಷನ್ ಅಂದರೆ ಅನಧಿಕೃತ ನಿರ್ಮಾಣಗಳ ಕಟ್ಟಡಗಳ ನಿರ್ಮಾಣ ಏನಿದೆ, ಹಲವಾರು ಕಾನೂನುಗಳಿದೆ ಅನಧಿಕೃತ ಕಟ್ಟಡಗಳ ನಿರ್ಮಾಣದ ನಿಯಂತ್ರಣ ಸಲುವಾಗಿ ಅದನ್ನು ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಾಯಿತು, ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಾಯಿತು, ಅಸೆಂಬ್ಲಿನಲ್ಲಿ ರೆಸಲ್ಯೂಷನ್ಗಳು ಪಾಸ್ ಮಾಡಾಯಿತು, ಗೆಜೆಟ್ ನೋಟಿಫಿಕೇಷನ್ ಆಯಿತು. ಏನೆಲ್ಲ ಆದರೂ ಕೂಡ ಅಧಿಕಾರಿಗಳು ಸರ್ಕಾರಕ್ಕೆ ಏನು ರೆವೆನ್ಯೂ ಹೋಗ್ತಾ ಇದೆ ಅದಕ್ಕಿಂತ ಹೆಚ್ಚಿನ ರೆವೆನ್ಯೂ ಅಧಿಕಾರಿಗಳಿಗೆ ಲಂಚ ರೂಪದಲ್ಲಿ ಹೋಗ್ತಾ ಇದೆ ಅನ್ನೋ ಒಂದು ದೊಡ್ಡ ಅನುಮಾನದ ಹಿಂದೆ ನಾವುಗಳು ಬಿದ್ದಾಗ ಆ ನಗರಸಭಾ ವ್ಯಾಪ್ತಿಯ ಅಧಿಕಾರಿಗಳೇನಿದ್ದಾರೆ ಅವ್ರ ಗಮನಕ್ಕೆ ಬಂದರೂ ಕೂಡ ಮಾಧ್ಯಮದವರು ಇದ್ರ ಹಿಂದೆ ಬಿದ್ದಿದ್ದಾರೆ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆಗೆ ಮೂಲ ಕಾರಣ ಅಧಿಕಾರಿಗಳಾಗ್ತಾ ಇದ್ದಾರೆ, ಅನಧಿಕೃತ ನಿರ್ಮಾಣಗಳನ್ನ ತಡಿಬೇಕು ಅನ್ನೋ ಒಂದು ವಿಷಯದ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ಬಂದರೂ ಕೂಡ ಎಷ್ಟು ದಪ್ಪ ಚರ್ಮ ಆಗಿಬಿಟ್ಟಿದ್ದಾರೆ ಅಂದರೆ ಇದ್ರ ಬಗ್ಗೆ ಅವರ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ದೂರು ಕೊಟ್ಟರು ಕೂಡ ಇವನ್ ತುಮಕೂರು ಜಿಲ್ಲಾ ಜಿಲ್ಲಾಧಿಕಾರಿ ಶ್ರೀಮತಿ ಶುಭ ಕಲ್ಯಾಣ್ ಅವ್ರಿಗೆ ಇದ್ರ ಬಗ್ಗೆ ಸಂಬಂಧಪಟ್ಟಂಗೆ ಈಗಾಗಲೇ ದೂರು ಕೊಟ್ಟಾಗಿದೆ.
ಪೂರ್ಣವಾದ ಜವಾಬ್ದಾರಿ ಏನೋ ವಿಶ್ವೇಶ್ವರ ಇದೆಯಲ್ಲ ಅವರು ಮತ್ತು ಅವ್ರ ಕೆಳಮಟ್ಟದ ಅಧಿಕಾರಿಗಳು, ಇಂಜಿನಿಯರ್ಗಳು ಅವ್ರು ನೋಡ್ಬೇಕಾಗಿರ್ತಕ್ಕಂಥದ್ದು ಇದು.
ನಾವು ಎಷ್ಟು ಕಟ್ಟಡಕ್ಕೆ ಕಟ್ಟೋದಕ್ಕೆ ಅನುಮತಿ ಕೊಡಬೇಕು, ಅದಕ್ಕಿಂತ ಎಲ್ಲೆಲ್ಲಿ ಮೇಲ್ಪಟ್ಟು ಕಟ್ಟಡಗಳು ಕಟ್ತಾ ಇದ್ದಾರೆ, ಇದು ಕಾನೂನು ಉಲ್ಲಂಘನೆ, ನೇರವಾಗಿ ಕಾನೂನು ಬಾಹಿರ ಕಟ್ಟಡಗಳು ಇವು. ನಮ್ಮ ಹತ್ರ ಅನುಮತಿ ಎಷ್ಟು ಪಡಿತಾರೆ, ಎಷ್ಟು ಕಟ್ತಾರೆ ಅನ್ನೋಂಥದ್ದನ್ನು ಸಂಪೂರ್ಣವಾಗಿ ನೋಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು. ಆದರೆ ಇಲ್ಲಿ ಇವರು ಎಮ್ಮೆ ಚರ್ಮದ ಅಧಿಕಾರಿಗಳು. ಇಲ್ಲಿ ವ್ಯಕ್ತಿ ಒಬ್ಬರು ನಿಮ್ಮ ವ್ಯಾಪ್ತಿಯಲ್ಲಿ ಎರಡು ತಿಂಗಳು ನಿಮ್ಮ ವ್ಯಾಪ್ತಿಯಲ್ಲಿ ಇದರ ನಿಮ್ಮ ಒಂದು ನೆಲ ಮಾಡಿ, ಮೊದಲನೇ ಮಾಡಿ, ಎರಡನೇ ಮಾಡಿ, ಇಷ್ಟಕ್ಕೆ ಮಾತ್ರ ನಿಮ್ಮಲ್ಲಿ ಅನುಮತಿ ಇದೆ. ಹೆಚ್ಚುವರಿಯಾಗಿ ಎರಡು ಕಟ್ಟಡ ಅನಧಿಕೃತವಾಗಿ ಕಟ್ಟಿದ್ದಾರೆ ಅಂತ ಮಾಹಿತಿ, ಸಂಪೂರ್ಣದ ಮಾಹಿತಿ, ಅವ್ರ ಹೆಸರು, ಕುಲ, ಗೋತ್ರ, ಇಂಥ ವಾರ್ಡು, ಇಂಥ ಲೇಔಟ್ ಅಂತ ಕೊಟ್ಟರು ಕೂಡ ಏನು ನಗರ ಸಭೆ ಆಯುಕ್ತರು ವಿಶ್ವೇಶ್ವರರವರು ಯಾವುದೇ ಥರದ್ದೊಂದು ಏನೋ ಕ್ರಮ ತಡೆಯಿಲ್ಲ ರೀ. ಎಮ್ಮೆ ಚರ್ಮದ ಅಧಿಕಾರಿ ಈತ.
ಕೆ ಆರ್ ಮಠದಲ್ಲಿರುವಂಥ ತಿಪಟೂರು ನಗರಸಭೆಯ ಆಯುಕ್ತರಾದ ವಿಶ್ವೇಶ್ವರ ಬದರ್ಗಡೆಯವರು, ಅಲ್ಲಿನ ಎ ಡಬಲ್ ಇ, ಎ ಇ ಇವ್ರುಗಳು ಆಯಾ ಕಾಲಕ್ಕೆ ಸಂಬಂಧಪಟ್ಟಂಥ ಯಾವುದು ಕನ್ಸ್ಟ್ರಕ್ಷನ್ ಆಗ್ತಿರುವಂಥ ಬಿಲ್ಡಿಂಗ್ಗಳಿಗೆ ಕಾಲ ಕಾಲಕ್ಕೆ ಅವರು ಭೇಟಿ ಕೊಡಬೇಕು, ಅಲ್ಲಿನ ವರದಿಗಳನ್ನ ತಯಾರಿಸಬೇಕು. ಅದು ಎಷ್ಟು ಅನಧಿಕೃತ. ಒಂದು ಉದಾಹರಣೆ, ತಿಪಟೂರು ನಗರದ ಪಲ್ಲಾಗಟ್ಟಿ ಲೇಔಟ್ನಲ್ಲಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ಈಗ ಸರ್ಕಾರ
ಅದು ಇನ್ನೂರ ಎಂಬತ್ತ್ಮೂರು ಸ್ಕ್ವೇರ್ ಮೀಟರ್ ಕಟ್ಟಡದ ನಿರ್ಮಾಣಕ್ಕೋಸ್ಕರ ಮಂಜೂರಾತಿ ತೊಗೊಂಡಿದ್ದಾರೆ, ಪ್ಲಾನ್ ಅಪ್ರೂವಲ್ ತೊಗೊಂಡಿದ್ದಾರೆ ಒಂದು. ಆದರೆ ಅದು ಕನ್ಸ್ಟ್ರಕ್ಷನ್ ಆದಮೇಲೆ ಸುಮಾರು ಆರುನೂರ ಎಂಬತ್ತ್ಮೂರು ಪಾಯಿಂಟ್ ಸಮಥಿಂಗ್ ಸ್ಕ್ವೇರ್ ಮೀಟರ್ನ ನಿರ್ಮಾಣ ಆಗಿದೆ. ಅಂದರೆ ಸುಮಾರು ಶೇಕಡ ಮುನ್ನೂರು ಪಟ್ಟು ನಕ್ಷೆ ಉಲ್ಲಂಘನೆ ಮಾಡಿರೋದು, ಅದು ಶೇಕಡವಾರು ಮುನ್ನೂರು ಪಟ್ಟು ಹೆಚ್ಚಿನ ಉಲ್ಲಂಘನೆ ಆಗಿದೆ. ಇದ್ರ ಬಗ್ಗೆ ಕಮ್ಮಿ ಅಂದರೆ ನನ್ನ ಅಂದಾಜು, ನನ್ನ ವೈಯಕ್ತಿಕವಾಗಿ ನಾನು ಇದು ಮಾಡೋದಾದರೆ ಕಡಿಮೆ ಅಂದರೆ ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಲಂಚ ತಿಂದಿರ್ಬೋದು ಅಧಿಕಾರಿಗಳು.
ಆಯುಕ್ತರು ಆಡಿದ್ದೇ ಆಟ, ಇಂಜಿನಿಯರ್ಗಳು ಆಡಿದ್ದೇ ಆಟ. ಇವ್ರಿಗೆ ಯಾರು ಹೇಳೋರು ಕೇಳೋರು ಯಾರಿಗಿಲ್ವಾ? ನಿಮ್ಗೇನು ಮಾನ ಮರ್ದಿಲ್ವಾ? ನಿಮಗೆ ಸರ್ಕಾರದ ಆದೇಶ ಏನಿದೆ, ಎಷ್ಟು ಕಟ್ಟಬೇಕು, ಎಷ್ಟು ಹೆಚ್ಚುವರಿ ಕಟ್ಟಿದ್ದಾರೆ ಅಂತೇಳಿ ನಿಮಗೆ ಗಮನಕ್ಕೆ ಗೊತ್ತಿಲ್ವಾ? ನಿಮ್ಗೆ ಗಮನಕ್ಕೆ ಗೊತ್ತಿಲ್ಲ ಅಂದರೆ ವ್ಯಕ್ತಿಯೊಬ್ಬರು ನಿಮಗೆ ಲಿಖಿತವಾಗಿ ದೂರು ಕೊಟ್ಟಿದ್ದಾರೆ. ಅಲ್ಲಿಗೆ ನಿಮಗೆ ಸರ್ಕಾರದ ಎಲ್ಲ ರೀತಿಯ ಐಷಾರಾಮಿ ಸುಖ ಬೇಕು, ಸವಲತ್ತು ಬೇಕು. ಈ ಥರ ಅಕ್ರಮವಾಗಿ ಕಟ್ಟಡ ಕಟ್ಟೋದಕ್ಕೆ ಕಟ್ಟದ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ಎಷ್ಟು ನೀವು ಲಂಚ ಯಾಕೆ ತಿಂದಿರಬೇಕು? ಇಲ್ಲಿ ಕಾಡ್ತಿರ್ತಕ್ಕಂಥ ಎಕ್ಸ್ಟ್ರಾ ಪ್ರಶ್ನೆ. ಅಲ್ಲಿಗೆ ಏನು ತಿಪಟೂರಿನ ನಗರಸಭಾ ಆಯುಕ್ತರಿಗೆ, ಅಧಿಕಾರಿಗಳಿಗೆ ಕಾಸು ಕೊಟ್ಟರೆ ಏನು ಬೇಕಾದ್ರೆ ಮಾಡ್ತಾರೆ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿ.
ಉದಾಹರಣೆ ಅಷ್ಟೇ, ತಿಪಟೂರಿನಲ್ಲಿ ಇನ್ನೂ ಹಲವಾರು ಕಟ್ಟಡಗಳು ಅನಧಿಕೃತ ನಿರ್ಮಾಣಗಳಿದೆ. ಪಲ್ಲಾಗಟ್ಟಿ ಲೇಔಟಿಂದ ನಾನು ಒಂದು ಹೇಳಿದ್ದೀನಿ. ಅಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಅಲ್ಲಿನ A E J E A double E ಅವ್ರ ಕೆಲಸ ಏನು, ಪೌರ ಪೌರ ಆಯುಕ್ತರು ಕಮಿಷನರ್ ಏನಿದ್ದಾರೆ ಅವ್ರಿಗೆ ದೂರು ಕೊಟ್ಟರು ಕೂಡ ಯಾಕೆ ಈ ಬಗ್ಗೆ ಗಮನ ಕೊಟ್ಟಿಲ್ಲ ಅಂದರೆ, ಈ ಇಂಜಿನಿಯರ್ಗಳು ಕನ್ಸ್ಟ್ರಕ್ಷನ್ ಆಗುವಂಥ ಹಂತದಲ್ಲಿ ಖಂಡಿತ ಅಂಥ ಬಿಲ್ಡಿಂಗ್ಗಳಿಗೆ ಭೇಟಿ ಕೊಟ್ಟಿರ್ತಾರೆ. ಯಾಕೆ ಕೊಟ್ಟಿರ್ತಾರೆ? ನೀವು ನಕ್ಷೆ ಉಲ್ಲಂಘನೆ ಮಾಡ್ತಿದ್ದೀರಾ ಅಂತಲೇ ಅವ್ರಿಗೆ ನೋಟಿಸು ಕೊಡ್ತಾರೆ, ಅಲ್ಲಿನ ಒಂದು ರಿಪೋರ್ಟು ತಯಾರು ಮಾಡ್ತಾರೆ. ಆಮೇಲೆ ಅಲ್ಲಿಂದ ಅವ್ರಿಗೇನೋ ಸ್ವಹಿತಾಸಕ್ತಿ, ಅವ್ರಿಗೇನೋ ಅನುಕೂಲ ಆಯಿತು ಅಂದರೆ ಆ ವರದಿ ಅಲ್ಲಿ ಇರಲ್ಲ. ನಂತರದ ದಿನಗಳಲ್ಲಿ ಅವ್ರು ಏನು ಮಾಡಿದ್ರೆ ಅದೇ ಸರಿ ಅನಿಸ್ಬಿಡುತ್ತೆ. ಯಾಕೆ ಯಾರು ಹೇಳೋರು ಕೇಳೋರಿಲ್ಲ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿದ ವಂಚನೆ ಈ ಮೂಲಕ ಆಗ್ತಾ ಇದೆ.
ಹಾಗಾದರೆ ವಿಶ್ವೇಶ್ವರಣ್ಣ ಅಂತ ಇವರು ಆಯುಕ್ತರಿಗೆ, ಪೌರ ಆಯುಕ್ತರಿಗೆ ಏನು ಮಾನದಂಡ, ಏನಾಗ್ಬೋದು? ಸರ್ಕಾರದ ನೀವು ಆದೇಶಗಳು ನೀವು ಪಾಲಿಸ್ತಲೇ ನೀವು ಚಲ್ಲಾಟ ಆಡ್ಕೊಂಡು ಕೂತ್ಕೊಂಡ್ರೆ ನೀವು ಅಧಿಕಾರಿ ಅಂತ ಅನಿಸ್ಕೊಳ್ಳೋದು ಯಾಕೆ? ನೀವು ಅನ್ಫಿಟ್ ರೀ, ನೀವು ಅಧಿಕಾರಿ ಅನ್ನೋದಕ್ಕೆ ಅನ್ಫಿಟ್ ನೀವು. ಬರೀ ನೀವು ಕಾಸು ತಿನ್ನಂಥ ವ್ಯಕ್ತಿಗಳು, ದುಡ್ಡು ತಿನ್ನಂಥ ವ್ಯಕ್ತಿಗಳು, ಲಂಚ ತಿನ್ನಂಥ ವ್ಯಕ್ತಿಗಳು ನೀವು. ನಾವು ಸರ್ಕಾರದ ಜವಾಬ್ದಾರಿಯಾದ ಮನುಷ್ಯ. ಒಬ್ಬರು ಪತ್ರಕರ್ತರು ಅದಕ್ಕೆ ಕಂಪ್ಲೇಂಟ್ ಕೊಡ್ತಾರೆ, ಅದನ್ನು ಪರಿಗಣಿಸಲೇ ನೀವು ನೀವು ನೆಗ್ಲೆಕ್ಟ್ ಮಾಡ್ತೀರಾ ಅಂದ್ರೆ ನೀವು ಅಲ್ಲಿ ಕೂತ್ಕೊಳ್ಳೋಕೆ ಲಾಯಕ್ ಏನ್ರಿ ನೀವು? ಅನ್ಫಿಟ್ ರೀ ನೀವು, ಅನಲಾಯಕ್ ಅಧಿಕಾರಿ ನೀವು. ಅಧಿಕಾರಿಯಾಗಿ ನೀವು ಮುಂದುವರೆಯೋದಕ್ಕೆ ನೀವು ಯೋಗ್ಯತೆ ಇಲ್ಲದ ಇರತಕ್ಕಂಥ ಒಬ್ಬ ವ್ಯಕ್ತಿ ನೀವು.
ಈಗ ಒಂದು ಕೆ ಇ ಆರ್ ಸಿ ನಿಯಮ ಇದೆ. ಕೆ ಇ ಆರ್ ಸಿ ನಿಯಮ ಅಂದರೆ ಅದು ಬೆಸ್ಕಾಮಿಗೆ ಸಂಬಂಧಪಟ್ಟಿದ್ದು. ಬೆಸ್ಕಾಮ್ನಲ್ಲಿ ಐನೂರು ಸ್ಕ್ವೇರ್ ಮೀಟರ್ಗಿಂತ ಹೆಚ್ಚಿನ ನಿರ್ಮಾಣ ಇರುವಂಥ ಯಾವುದೇ ಕಟ್ಟಡಕ್ಕಾಗಲಿ ಅವರು ಒಂದು ಫೈವ್ ಹಂಡ್ರೆಡ್ ಸ್ಕ್ವೇರ್ ಮೀಟರ್ಗಿಂತ ಅಧಿಕವಾದ ನಿರ್ಮಾಣ ಇರುವಂಥ ಇದಕ್ಕೆ ಟ್ರಾನ್ಸ್ಫಾರ್ಮರ್ ಅಳವಡಿಕೆ ಮಾಡಬೇಕು ಅಂತ ಇದೆ. ಸರ್ಕಾರಕ್ಕೆ ಕಟ್ಟುವಂಥ ತೆರಿಗೆ ಆಗ್ಬೋದು, ಅಲ್ಲಿನ ಮಂಜೂರಾತಿ ತೊಗೊಳ್ಳುವಂಥದ್ದಾಗ್ಬೋದು, ಬೆಸ್ಕಾಮ್ಗೆ ಬರುವಂಥ ಆದಾಯ, ಬೆಸ್ಕಾಮ್ಗೆ ಬರೋ ಆದಾಯ ಅಂದರೆ ಸರ್ಕಾರಕ್ಕೆ ಬರೋ ಆದಾಯ. ಈಗ ನಾನು ಉದಾಹರಣೆಗೆ ಏನು ಹೇಳಿದ್ದೀನಿ, ಪಲ್ಲಾಗಟ್ಟಿ ಲೇಔಟ್ನ ಕಟ್ಟಡ, ಆ ಕಟ್ಟಡ ಸಂಪೂರ್ಣವಾಗಿ ಸುಮಾರು ಶೇಕಡ ಮುನ್ನೂರು ಪಟ್ಟು ಹೆಚ್ಚಿನ ಉಲ್ಲಂಘನೆ ಆಗಿದೆ ಅಂತ ನಾನು ಹೇಳ್ತೇನೆ. ಅದನ್ನು ಅಲ್ಲಿ ವರದಿ ಕೊಡಲಿ. ಮಾಹಿತಿ ಹಕ್ಕಿನಲ್ಲಿ ಕಾನೂನು ಪ್ರಕಾರ ನಾವು ಅಲ್ಲಿನ ಪೌರಾಡಳಿತಕ್ಕೆ ಇಲಾಖೆ ಇದಕ್ಕೆ ಪ ನಗರಸಭೆಗೆ ಮಾಹಿತಿ ಕೇಳಿದ್ರೆ ಮೂವತ್ತು ದಿನದಲ್ಲಿ ಕೊಡಬೇಕಾಗಿರುವಂಥ ಮಾಹಿತಿ ಕಣ್ಣೊರ್ಸೋ ತಂತ್ರ ಮಾಡ್ತಾರೆ, ಮಾಹಿತಿ ಕೊಡೋದಿಲ್ಲ.
ನಿಮಗೆ ಲಿಖಿತವಾಗಿ ಕಂಪ್ಲೇಂಟ್ ಕೊಟ್ರೆ ನಿಮಗೆ ಕೂಡ ನಿಮಗೆ ಅದ್ರ ಬಗ್ಗೆ ನೋಡ್ಬೇಕನ್ನೋಂಥದ್ದು ನಿಮಗೆ ಮ್ಯಾನರ್ಸ್ ಇಲ್ಲ ಅಂದರೆ ಅಲ್ಲಿಗೆ ಇಲ್ಲಿ ಈಗ ಲೋಕಾಯುಕ್ತ ಎಂಟ್ರಿ ಮಾಡಬೇಕಾಗುತ್ತೆ ತಿಪಟೂರಿನ ನಗರಸಭಾ ಕಾರ್ಯಾಲಯಕ್ಕೆ. ಲೋಕಾಯುಕ್ತರು ವಿಸಿಟ್ ಮಾಡಬೇಕಾಗುತ್ತೆ ಖಂಡಿತ. ಇದೆಲ್ಲ ಅಕ್ರಮ ಕಟ್ಟಡಗಳು ಇವು, ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ವಂಚನೆ ಆಗ್ತಿರ್ತಕ್ಕಂಥದ್ದು. ಸರ್ಕಾರ ಪರ್ಮಿಷನ್ ಕೊಡೋದು ಯಾವುದಕ್ಕೆ, ಎಷ್ಟು ಕಟ್ಟಡದಕ್ಕೆ? ಅದಕ್ಕಿಂತ ಮೇಲೆ ಹೆಚ್ಚುವರಿಯಾಗಿ ನೀವು ಎರಡು ಕಟ್ಟಡಕ್ಕೆ ಅನುಮತಿ ಕೊಟ್ಟಿದ್ದೀರ ಅಂದ್ರೆ ಎಷ್ಟು ನೀವು ಅವ್ರಿಗೆ ಕೊಡೋ ಅಂಥ ಲಂಚನ್ನ ಹೇಗೆ ಇಸ್ಕೊಂಡು ತಿಂದಿದ್ದೀರಾ? ಇದು ಬೆಳಕಿಗೆ ಬಡೋದು ಬೇಡವಾ? ಇದು ಗೊತ್ತಾಗೋದು ಬೇಡವಾ? ಗೊತ್ತಾಗ್ಬೇಕಂದ್ರೆ ಲೋಕಾಯುಕ್ತ ಭೇಟಿ ನೀಡಬೇಕೀಗ. ಅಲ್ಲಿರ್ತಕ್ಕಂಥ ಕಡಿತಗಳು ನೋಡಬೇಕು ಲೋಕಾಯುಕ್ತ ಅಧಿಕಾರಿಗಳು. ನಾನು ಲೋಕಾಯುಕ್ತ ಅಧಿಕಾರಿಗಳು ನಾನು ಮನವಿ ಮಾಡ್ತೀನಿ ಸರ್, ದಯವಿಟ್ಟು ನೀವು ಒಲವು ತಿಪಟೂರು ಏನೋ ನೀವು ನಗರಸಭಾ ಕಾರ್ಯಾಲಯಕ್ಕೆ ವಿಸಿಟ್ ಮಾಡಿ. ಅಕ್ರಮ ಕಟ್ಟಡಗಳು ತಲೆ ಎತ್ತುತ್ತಾ ಇದೆ. ಸರ್ಕಾರ ಕೊಡೋಂಥದ್ದು ಅನುಮತಿ ಎಷ್ಟು, ಹೆಚ್ಚುವರಿ ಕಟ್ಟಡ ಕಟ್ಟಿರ್ತಕ್ಕಂಥದ್ದು ಎಷ್ಟು, ಹೆಚ್ಚುವರಿ ಕಟ್ಟಡ ಕಟ್ಟೋದಕ್ಕಾಗಿ ಏನು ನಗರಸಭೆ ಅಧಿಕಾರಿಗಳು, ಆಯುಕ್ತರು ಎಷ್ಟು ದುಡ್ಡನ್ನ ಬಡೋದ್ರ ಏನು ಎಷ್ಟು ದುಡ್ಡನ್ನ ಪೀಕ್ತವ್ರೆ, ಅಕ್ರಮವಾಗಿ ಎಷ್ಟು ದುಡಿತವ್ರೆ, ಎಲ್ಲಿಕ್ತವ್ರೆ, ಎಷ್ಟೆಷ್ಟು ಕೋಟಿಗೆ ಬದುಕ್ತಾರೆ ಇವತ್ತು.
ಅಂದರೆ ಈ ಅಧಿಕಾರಿಗಳ ಚರ್ಮ ಎಷ್ಟು ದಪ್ಪ ಆಗಿರ್ಬೋದು. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದೆ ಅಂದರೂ ಕೂಡ ಅವರು ಎಚ್ಚೆತ್ಕೊಳಲ್ವಲ್ಲ. ಇಲ್ಲಿ ಮಿನಿಸ್ಟ್ರಿಗೆ ಹೋಗಿದೆ, ಕ ಈ ಬಗ್ಗೆ ದೂರು ಇದು ಮಾಡಲ್ವಲ್ಲ. ಇನ್ನು ಮಾನ್ಯ ಸಚಿವರು ರಹೀಂ ಖಾನ್ ಅವರು ಏನಿದ್ದಾರೆ, ಪೌರಾಡಳಿತ ಖಾತೆ ಸಚಿವರು, ಈ ಬಗ್ಗೆ ದಯಮಾಡಿ ಗಮನ ಕೊಡಬೇಕು. ಎಲ್ಲ ಕಾನೂನುಗಳ ಉಲ್ಲಂಘನೆ ಆಗಿದೆ, ಕೆ ಎಮ್ ಸಿ ಆ್ಯಕ್ಟನ್ನ ಉಲ್ಲಂಘನೆ ಆಗಿದೆ, ಕೆ ಇ ಆರ್ ಸಿ ನಿಯಮಗಳ ಉಲ್ಲಂಘನೆ ಆಗಿದೆ. ಸರ್ಕಾರ ಆಗಾಗ ಮೇಲಿಂದ ಮೇಲೆ ಪೌರಾಡಳಿತ ಇಲಾಖೆ ಈ ಒಂದು ಅನಧಿಕೃತ ನಿರ್ಮಾಣಗಳ ಬಗ್ಗೆ ಹಲವಾರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಹೋಗ್ತಾನೆ ಇರುತ್ತೆ, ಕೋರ್ಟ್ ಡೈರೆಕ್ಷನ್ ಕೊಡ್ತಾನೆ ಇರುತ್ತೆ, ಛೀಮಾರಿ ಆಗ್ತಾನೆ ಇರುತ್ತೆ. ಅಧಿಕಾರಿಗಳಿಗೆ ಎರಡು ವರ್ಷ ಶಿಕ್ಷೆ ಅನ್ನೋದು ಒಂದು ಅಧಿಸೂಚನೆ ಎಂದು ಪ್ರ ಪ್ರಕಟ ಇದಾಯಿತು. ಅಷ್ಟೆಲ್ಲ ಆದರೂ ಕೂಡ ಅಧಿಕಾರಿಗಳು ಈ ಮಟ್ಟದ ಸರ್ಕಾರಕ್ಕೆ ಹೋಗ್ತಿರುವ ಆದಾಯಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳಿಗೆ ಹೋಗ್ತಾ ಇದೆ ಇಲ್ಲಿ.
ತಿಪಟೂರು ಬೆಸ್ಕಾಂನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟಿದ್ದಾರೆ ಈಗ ಹೇಳ್ತೀನಿ ನೋಡಿ. ಒಂದು ಮನೆ ಕಟ್ಬೇಕಾದ್ರೆ ಬೆಸ್ಕಾಮಿಂದ ನಿಯಮ ಇರುತ್ತೆ, ನಾವಿಷ್ಟೇ ಕರೆಂಟ್ ಕೊಡ್ತೀವಿ ಅಂತೇಳಿ. ಅದಕ್ಕಿಂತ ಹೆಚ್ಚುವರಿಯಾಗಿ ಮನೆ ಕಟ್ಟೋದಾಗಲಿ ಮತ್ತು ಬೇರೆ ಹೆಚ್ಚು ಕರೆಂಟ್ ಬಳಸ್ತಿದ್ದೆ, ಕರೆಂಟಿನ ಅವಶ್ಯಕತೆ ಐತೆ ಅಂತ ಹೇಳಿದ್ರೆ ಅಲ್ಲಿ ಟಿ ಸಿ ಹಾಕಿಸ್ಕೊಬೇಕು. ಒಂದು ಟಿ ಸಿ ಹಾಕಿಸ್ಕೊಬೇಕಂದ್ರೆ ಹೆಚ್ಚಿಗೆ ದುಡ್ಡು ಕಟ್ಟಬೇಕು. ಬೆಸ್ಕಾಮ್ನವ್ರಿಗೂ ಕೂಡ, ಬೆಸ್ಕಾಮ್ನವ್ರು ಇಲ್ಲಿ ಪಾತ್ರ ಇದೆ ಇಲ್ಲಿ. ಇವರೇನು ಸಾಚ ಕೊಡಲ್ಲ ಬೆಸ್ಕಾಮ್ ಅಧಿಕಾರಿಗಳು, ಇವರು ಲಂಚ ತಿಂದಿರೋದಾನೆ. ಲಂಚ ತಿಂದು ಆ ವ್ಯಕ್ತಿ ಏನೋ ಅಕ್ರಮವಾಗಿ ಮನೆ ಕಟ್ಟಿದನಲ್ಲ, ಆತನಿಂದ ಲಂಚ ತಿಂತಾರೆ ದಯಾನಂದ ಅಂತೇಳಿ. ಪಕ್ಕದಲ್ಲಿ ಒಂದು ಟಿ ಸಿ ಹಾಕಿಲ್ಲ.
ಆದರೆ ಇಲ್ಲಿ ಎಲ್ಲ ನಿಯಮಗಳ ಎಲ್ಲ ಕಾಯ್ದೆಗಳ ಉಲ್ಲಂಘನೆ ಸ್ಪಷ್ಟವಾಗಿದೆ. ಅಂದರೆ ಇಲ್ಲಿ ಲಂಚಬಾಕತನ, ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ತಿಪಟೂರಿನ ನಗರಸಭೆಯ ಅಧಿಕಾರಿಗಳಿಗೆ ಛೀಮಾರಿ ಹಾಕುವಂಥ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ತಿಪಟೂರಿನ ಬೆಸ್ಕಾಂನ A double E Manohar T L ಅವರಿಗೆ ಈ ಬಗ್ಗೆ ಗಮನಕ್ಕೆ ತಂದಿದೆ. ಆದರೂ ಕೂಡ ಅಲ್ಲಿ ಯಾವುದೇ ಪ್ರಯೋಜನ ಆಗಿಲ್ಲ. ಈ ಬಗ್ಗೆ ಬೆಸ್ಕಾಂನ ಚೀಫ್ ಇಂಜಿನಿಯರು, ಸೂಪರಿಂಟೆಂಡೆಂಟ್ ಇಂಜಿನಿಯರು ಅವರೆಲ್ಲರೂ ಗಮನಕ್ಕೂ ತಂದಿದೆ.
ವ್ಯಕ್ತಿ ಕೊಟ್ಟಿರ್ತಕ್ಕಂಥ, ಜಿಲ್ಲಾಧಿಕಾರಿ ಕೊಟ್ಟಿರ್ತಕ್ಕಂಥ ಕಂಪ್ಯೂಟರ್ಲಿರ್ತಕ್ಕಂಥ ಅಂಶ ಇದು.
ಟಿ ಸಿ ಹಾಕಬೇಕು, ಟಿ ಸಿ ಹಾಕಿಲ್ಲ. ಟಿ ಸಿ ದುಡ್ಡು ಅವ್ರನ್ನ ಉಳಿಸಿದ್ದಾರೆ. ಯಾರು ಆ ಮಾಲೀಕ ದಯಾನಂದ್ ಅಂತೇಳಿ ಆತನಿಗೆ ಟಿ ಸಿ ದುಡ್ಡು ಉಳಿಸಿದ್ದಾರೆ. ಸರ್ಕಾರಕ್ಕೆ ಹೋಗೋಂಥ ದುಡ್ಡು ಬೆಸ್ಕಾಂ ಇಂಜಿನಿಯರ್ಗಳು ಲಂಚದ ರೂಪದಲ್ಲಿ ಹಾಕೊಂಡು ತಿಂದವ್ರೆ.
ಆದರೂ ಏನು ಇದ್ರ ಬಗ್ಗೆ ಕ್ರಮ ಆಗೋಲ್ಲ ಅಂದರೆ ಇದರ ಅರ್ಥ ಏನು? ಇಲ್ಲಿ ಎಲ್ಲಿ ಕಾನೂನಿದೆ? ಇವ್ರು ಯಾರಿಗೂ ಕಾನೂನೇ ಇಲ್ವಾ? ಸರ್ಕಾರ ಇವ್ರಿಗೆ ಕೆಲವೊಂದು ಅಧಿಕಾರ ಕೊಟ್ಟಿದೆ, ಅಧಿಕಾರಿಗಳಿಗೆ. ಇವರಿಗೆ ಕೆಲವೊಂದು ಜವಾಬ್ದಾರಿ ಇದೆ. ಇವರು ಜವಾಬ್ದಾರಿ ನಿಭಾಯಿಸೋದ್ರಲ್ಲಿ ವಿಫಲರಾಗಿದ್ದಾರೆ, ಅಧಿಕಾರ ಚಲಾಯಿಸೋದ್ರಲ್ಲಿ ಸೋತಿದ್ದಾರೆ. ಭ್ರಷ್ಟ ವ್ಯವಸ್ಥೆಯಲ್ಲಿ ಇವರು ಕೈ ಜೋಡಿಸಿ ಇವರು ದುಂಡುಗಾಗ್ತಾ ಇದ್ದಾರೆ.
ಸರ್ಕಾರಕ್ಕೆ ವಂಚನೆ ಆಗ್ತಿದೆ, ಸರ್ಕಾರಕ್ಕೆ ಮೋಸ ಮಾಡ್ತಿದ್ರೆ, ಮೋಸ ಮಾಡ್ತಿದ್ದಕ್ಕಂಥ ಕಳ್ಳರು ಯಾರು? ಅದನ್ನು ನಾವು ಇವತ್ತು ಸ್ಪಷ್ಟವಾಗಿ ಜಿಲ್ಲಾಧಿಕಾರಿಯವ್ರಿಗಾಗಿರ್ಬೋದು, ಬೆಸ್ಕಾಂ ಅಧಿಕಾರಿಗಳಿಗಾಗಿರ್ಬೋದು, ಬೆಸ್ಕಾಂ ಸಚಿವರಿಗಾಗಿರ್ಬೋದು, ನಮ್ಮ ಆನ್ಲೈನ್ ಟಿ ವಿಯಿಂದ ಕೊಡ್ತಿದ್ದಂಗಂತ ನಿಮಗೆ ಮಾಹಿತಿ ಇದು.
ಬೆಸ್ಕಾಂ ಅಧಿಕಾರಿಗಳಿಗೆ ಮತ್ತು ತಿಪಟೂರಿನ ಕಾರ್ಪೊರೇಷನ್ ಕಮಿಷನರ್ ಅವರಿಗೆ ಗಮನಕ್ಕೆ ತಂದು ಕಡಿಮೆ ಅಂದರೆ ಸುಮಾರು ಈಗಾಗಲೇ ಒಂದೂವರೆ ತಿಂಗಳಾಗಿದೆ. ಇಂಥ ಒಂದು ಅನಧಿಕೃತ ನಿರ್ಮಾಣಗಳು ನಿಮ್ಮ ವ್ಯಾಪ್ತಿನಲ್ಲಿ ಮೇರೆ ಮೀರಿ ನಡೀತಾ ಇದೆ, ಇದ್ರ ಬಗ್ಗೆ ದಯಮಾಡಿ ಗಮನ ಕೊಡಿ, ಗಮನ ಹರಿಸಿ ಇದನ್ನು ನಿಯಂತ್ರಣ ಮಾಡಿ ಸರ್ಕಾರದ ಬೊಕ್ಸಕ್ಕೆ ಬರಬೇಕಾಗಿರುವಂಥ ದಂಡದ ರೂಪದ ಹಣ ಏನಿದೆ ವಸೂಲು ಮಾಡಿ ಅಂದಾಗ ತಿಪ್ಪೆ ಸಾರಿಸೋ ಉತ್ತರ ಕೊಟ್ಟಿದ್ದಾರೆ ನಮಗೆ.
ಆನ್ಲೈನ್ ಟಿ ವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.